ಕರ್ನಾಟಕ ಸರ್ಕಾರ, ಜಿಲ್ಲಾ ಪಂಚಾಯತ್ ಮಂಡ್ಯ, ಪಶುಪಾಲನಾ ಮತ್ತು ಪಶು ವೈದ್ಯಕೀಯ ಸೇವಾ ಇಲಾಖೆ ವತಿಯಿಂದ ಈ ರೇಬಿಸ್ ರೋಗ ಅಂದ್ರೆ ಹುಚ್ಚು ನಾಯಿ ಕಡಿತದಿಂದ ಬರ್ತಕ್ಕಂಥ ಒಂದು ರೋಗದ ಬಗ್ಗೆ ಈ ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆಯ ವತಿಯಿಂದ ಈ ಒಂದು ಅರಿವು ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಹನಗನಹಳ್ಳಿ ಪಶು ವೈದ್ಯಾಧಿಕಾರಿ ಅಂತ ಶ್ರೀಯುತ ಆನಂದ್ ಗೌಡ ಸರ್ ಅವರು ಈ ಒಂದು ಕಾರ್ಯಕ್ರಮ ಇದ್ದಾರೆ. ಒಂದು ಹೃತ್ಪೂರ್ವಕ ಸ್ವಾಗತವನ್ನ ಕೊಡ್ತಾ, ಹಾಗೆಯೇ ನಮ್ಮ ಆತ್ಮೀಯ ಸಹೋದ್ಯೋಗಿ ಮಿತ್ರರು ಕೂಡ ಒಂದು ಸ್ವಾಗತವನ್ನು ಹೇಳ್ತಾ, ನಿಮಗೂ ಕೂಡ ಸ್ವಾಗತವನ್ನು ಕೊಡ್ತಾ, ಇದು ಮೇಜರ್ ಏನಪ್ಪಾ ಅಂತ ಅಂದ್ರೆ ನಾಯಿ ಏನಿದೆಯೋ ಜೊತೆಗೆ ಬೆಕ್ಕು, ಜೊತೆಗೆ ಈ ಬಾವಲಿ ಕೂಡ ಹೌದು ಅಂತಾರೆ ಎಂತ ಬಾವಲಿ ಈಗ ನಮ್ಮಲ್ಲಿ ಒಂದ್ ಸ್ವಲ್ಪ ಓಡಾಡ್ತಾ ಇದೆ ನೋಡಿ ಮಧ್ಯ ಮಧ್ಯೆ, ಅದು ಕೂಡ ಅಂದ್ರೆ ನಮ್ಮಲ್ಲಿ ಯಾರಿಗೂ ಅದು ತೊಂದರೆ ಕೊಟ್ಟಿಲ್ಲ. ಆದ್ರೂ ಕೂಡ ಅದು ಕೀಟೆ ಮಾಡಿದ್ರೆ ಅಥವಾ ಏನಾದ್ರು ತೊಂದರೆ ಕೊಟ್ರೆ ಅದು ತೊಂದರೆ ಮಾಡೋ ಚಾನ್ಸ್ ಇರ್ತದೆ. ಹಾಗಾಗಿ ಸೊ ನಾಯಿ ಮತ್ತೆ ಬೆಕ್ಕು, ಬಾವಲಿ ಮತ್ತೆ ಇದು ಮಂಗಗಳು, ಮಂಗ, ಸೊ ಇವು ಕಚ್ಚಿದ್ರೆ ಅಥವಾ ಪರ್ಚಿದ್ರೆ ನಮಗೆ ಗಾಯಗಳಾದಾಗ ಆ ಒಂದು ವೈರಾಣುವಿನಿಂದ ಬರ್ತಕ್ಕಂಥ ಒಂದು ರೋಗ. ಜೊತೆಗೆ ಈ ಜೊಲ್ಲು ಏನು ನಾಯಿ ಜೊಲ್ಲು, ಮಂಗಗಳ ಒಂದು ಜೊಲ್ಲಾಗಿರ್ಬೋದು, ಬೆಕ್ಕುಗಳದ್ದಾಗಿರ್ಬೋದು, ಇವುಗಳು ಕಡ್ದಾಗ ನಮಗೆ ಗಾಯಗಳಾಗ್ತದೆ. ಅದಾದ 3 ದಿನಕ್ಕೆ ನಮಗೆ ಏನಾಗ್ತದೆ, ನಮಗೆ ಜ್ವರ ಬರೋದು, ಕೆಮ್ಮು ಬರೋದು, ತಲೆನೋವು ಬರೋದು, ವಾಂತಿ ಆಗೋದು, ಬೇದಿ ಆಗೋದು, ಈ ಥರ ಅಂತ ಹಲವಾರು ಲಕ್ಷಣಗಳು ಬರ್ತದೆ. ಇಲ್ಲಿ ರೇಬೀಸ್ ಅಂದ್ರೆ ರೇಬೀಸ್ ಒಂದು ವೈರಾಣುವಿನಿಂದ ಉಂಟಾಗ್ತಕ್ಕಂಥ ಒಂದು ಅತಿ ಮುಖ್ಯವಾದಂಥ ಒಂದು ಪ್ರಾಣಿಜನ್ಯ, ಅಂದ್ರೆ ಪ್ರಾಣಿಗಳಿಂದ ನಾವೇನ್ ಪ್ರಾಣಿಗಳು ಹೇಳ್ದೋ ಅದರಿಂದ ಬರ್ತಕ್ಕಂಥ ಒಂದು ಮಾರಕವಾದಂಥ ಒಂದು ರೋಗ. ಜೊತೆಗೆ ಈ ರೋಗ ಪೀಡಿತ ನಾಯಿಗಳು, ಕೆಲವೊಮ್ಮೆ ಬೆಕ್ಕುಗಳು ಮತ್ತೆ ಇತರ ನಾಯಿ ಜಾತಿಗೆ ಸೇರಿದ ಆಲ್ರೆಡಿ ನಾವು ಹೇಳ್ದಾಗೆ ಕಾಡು ಪ್ರಾಣಿಗಳಾಗಿರ್ಬೋದು, ಇವು ಕಚ್ಚೋದ್ರಿಂದ ನಮಗೆ ರೋಗ ಬರುತ್ತೆ. ಯಾವ ರೋಗ ಅದು? ರೇಬಿಸ್. ಜೊತೆ ಈ ರೋಗಕ್ಕೆ ಸೂಕ್ತವಾದಂತ ಅಂದ್ರೆ ಫರ್ಮ್ ಆಗಿ ಅದಕ್ಕೆ ಚಿಕಿತ್ಸೆ ಇಲ್ಲ. ಆದ್ರೆ ಮುಂಜಾಗ್ರತೆಯಾಗಿ ಅದಕ್ಕೆ ನಾವು ಮೆಡಿಸಿನ್ನ ಆರೋಗ್ಯ ಇಲಾಖೆ ವತಿಯಿಂದ ಕೊಡೋದ್ರ ಮುಖಾಂತರ ಅದನ್ನ ನಾವು ತಡೆಗಟ್ಟಬಹುದು. ಪ್ರಮುಖವಾಗಿ ಬೀದಿ ನಾಯಿಗಳು ರೋಗ ಹರಡುವಿಕೆಯಲ್ಲಿ ಮುಖ್ಯ ಪಾತ್ರವನ್ನ ವಹಿಸ್ತವೆ. ನಾವು ನಡ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ಅಥವಾ ಮನೆಗಳಲ್ಲಿ ಆಟ ಆಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಮನೆಯಲ್ಲಿ ಇರ್ತಕ್ಕಂಥ ನಾಯಿ ಆಗ್ಬೋದು, ಊರಲ್ಲಿ ಇರ್ತಕ್ಕಂಥ ನಾಯಿ ಆಗ್ಬೋದು, ಬೀದಿ ನಾಯಿಗಳಾಗ್ಬೋದು, ಅವು ಪಾಡ್ಗೆ ಅವು ಆಟ ಆಡ್ತಾ ಇರುವಾಗ ನಾವು ಅವನ್ನ ತುಳಿದು ಬಿಡೋದಾಗ್ಬೋದು, ಅಥವಾ ಅದಕ್ಕೆ ಕಲ್ಲೆಸ್ ಬಿಡೋದಾಗ್ಬೋದು, ಅಥವಾ ಒಂದು ಗಣಿ ತಗೊಂಡು ಹೊಡೆದ್ ಬಿಡೋದಾಗ್ಬೋದು. ಈ ತರ ಕೀಟ್ಲೆ ಮಾಡಿದಾಗ ಅವೇನ್ ಮಾಡ್ತವೆ, ತುಂಬಾನೇ ರೋಷವನ್ನ ತಗೊಂಡು ನಮ್ಗೆ ಕಚ್ಚುವಂತ ಒಂದು ಸಂದರ್ಭ ಬರ್ತದೆ. ಇದರಿಂದ ನಮ್ಗೆ ಆ ಒಂದು ನಾಯಿಯ ಅಥವಾ ಇತರ ಬೇರೆ ಪ್ರಾಣಿಗಳ ಒಂದು ಜೊಲ್ಲು ನಮ್ಮ ಒಂದು ದೇಹದಲ್ಲಿ ಅಂದ್ರೆ ನರಗಳಲ್ಲಿ ಸೇರ್ಕೊಂಡು ನಮ್ಗೆ ಆ ರೋಗವನ್ನ ಹರಡುವಂತ ಒಂದು ವೈರಾಣುವನ್ನ ಉತ್ಪತ್ತಿ ಮಾಡ್ತದೆ. ಸೊ ಅದರಿಂದ ನಮ್ಗೆ ಹರಡುವಂಥದ್ದು. ಮತ್ತೆ ಹುಚ್ಚು ನಾಯಿ ರೋಗ ಬರುವ ಪ್ರಾಣಿಗಳು ಆಲ್ರೆಡಿ ನಾ ಹೇಳಿದಂಗೆ ಇದು ಎಲ್ಲಾ ಬಿಸಿ ರಕ್ತದ ಪ್ರಾಣಿಗಳಿಗೂ ಬರ್ಬೋದಂತ ಕಾಯಿಲೆ. ಬಿಸಿ ರಕ್ತ ಈಗ ಆಲ್ರೆಡಿ ನಾವು ಮನುಷ್ಯನು ಸೇರ್ಕೊಂಡಂಗೆ ನಾಯಿಗಳು ಮತ್ತೆ ಹಸು ಆಗಿರ್ಬೋದು, ಮಂಗಗಳಾಗಿರ್ಬೋದು, ಬೆಕ್ಕಗಳಾಗಿರ್ಬೋದು, ಸೊಮ್ಮೆ ಅಂದ್ರೆ ತುಂಬಾನೇ ಬಿಸಿಯಾದಂತ ರಕ್ತವನ್ನ ಹೊಂದಿರತಕ್ಕಂಥ ಪ್ರಾಣಿಗಳು ಬೇಗನೆ ಈ ರೋಗ ಹರಡ್ಬಿಡುತ್ತೆ ಅಂತಕ್ಕಂಥ ಒಂದು ವಿಚಾರ. ಜೊತೆಗೆ ಮಾನವರು, ನಾಯಿ, ಬೆಕ್ಕು, ದನ, ಕರು, ಎಮ್ಮೆ, ಕುದುರೆ, ಕುರಿ, ಮೇಕೆಗಳು ಇತ್ಯಾದಿಗಳಲ್ಲಿ ಈ ರೋಗ ಬೇಗನೆ ಹರಡ್ತದೆ ಅಂತೇಳಿ. ರೇಬೀಸ್ ರೋಗ ಹೇಗೆ ಹರಡ್ತದೆ ಅಂದಾಗ ಮನುಷ್ಯರಲ್ಲಿ ರೇಬೀಸ್ ಪ್ರಕರಣಗಳು ಪ್ರಮುಖವಾಗಿ ನಾಯಿ ಕಡಿತದಿಂದ, ಆಲ್ರೆಡಿ ಹೇಳಿದ್ವಿ, 90% ನಾಯಿ ಕಡಿತದಿಂದನೇ ಈ ರೋಗ ಬರುತ್ತೆ ಅಂತೇಳಿ. ಮತ್ತೆ ಸೋಂಕಿತ ಪ್ರಾಣಿ ಮತ್ತೊಂದು ಪ್ರಾಣಿಯನ್ನ ಮತ್ತೆ ಮನುಷ್ಯರನ್ನ ಪರಚಿದಾಗ, ಕಚ್ಚಿದಾಗ, ಅಂದ್ರೆ ನಾಯಿ ಇನ್ನೊಂದು ನಾಯಿ ಕಚ್ಚೋದಾಗ್ಬೋದು, ನಾಯಿ ಹಸು ಕಚ್ಚೋದಾಗ್ಬೋದು, ನಾಯಿ ಅಥವಾ ಇತರ ಪ್ರಾಣಿಗಳ ಕಚ್ಚೋದಾಗ್ಬೋದು, ಇದರಿಂದ ನಮ್ಗೆ ಈ ರೋಗ ಬೇಗನೆ ಬರುತ್ತೆ. ಸೊ ಜೊತೆಗೆ ಮನುಷ್ಯರನ್ನು ಕಚ್ಚಿದಾಗ ಕೂಡ ಇದು ಬರುತ್ತೆ ಅಂತೇಳಿ ಇದು ಹರಡುವಂತ ಒಂದು ವಿಧಾನಗಳಾಗಿದೆ. ಸೋಂಕಿತ ಪ್ರಾಣಿಯು ಜೊಲ್ಲು ಮೈಮೇಲಿನ ಗಾಯದ ಮೇಲೆ ಬಿದ್ದಾಗ, ಲೋಳೆ ಪೊರೆಯೊಂದಿಗೆ ಸಂಪರ್ಕಕ್ಕೆ ಬಂದಾಗ, ಅಂದ್ರೆ ಆಲ್ರೆಡಿ ನಾವು ಹೇಳ್ದಂಗೆ ಜೊಲ್ಲು ರಸ ಅಂತ ಹೇಳಿದ್ವಲ್ಲ, ಅದ್ರ ಮುಖಾಂತರ ಇದು ಬೇಗನೆ ಹರಡ್ತದೆ. ಸೊ ಇದ್ರ ಲಕ್ಷಣಗಳು, ಈ ರೋಗ ಬಂದ್ರೆ ಹೇಗಿರ್ತಾರೆ ಅಂತಂದ್ರೆ
ಅದರಲ್ಲಿ ಸರ್, ಅಲ್ಲಿ ಐತೆ, ಅದನ್ನ ನೋಡ್ಕೊಳ್ಳಿ, ಅದರಲ್ಲಿ ಐತೆ ಲಕ್ಷಣಗಳು.
ವಿಚಿತ್ರವಾದ ಸ್ವಭಾವ ಗೊತ್ತಲ್ಲ.
ಲಕ್ಷಣಗಳಿದೆ ನೋಡಿ ಅದರಲ್ಲಿ.
ಈ ನಾಯಿ ಕಚ್ಚಿದ್ರೆ ಅದಾದ ಒಂದು 3-4 ದಿನಕ್ಕೆ ಈ ಟಿವಿಗಳಲ್ಲಿ, ವಿಡಿಯೋಗಳಲ್ಲಿ ಆಲ್ರೆಡಿ ನಮ್ಗೆ ತೋರಿಸಿರ್ತಾರೆ.
ಅದನ್ನು ನೀವು ನೋಡ್ಕೊಳ್ಳಿ, ಈ ಥರ ಲಕ್ಷಣಗಳಿದೆ.
ನಾಯಿ ಕಚ್ಚಿದ್ರೆ ಜಾಸ್ತಿ ಕೋಪ ಮಾಡ್ಕೊಳ್ಳೋದು, ಆಮೇಲೆ ಸ್ವಲ್ಪ ನಾಯಿ ತರ ರಿಯಾಕ್ಟ್ ಮಾಡೋದು, ಪ್ರತಿಕ್ರಿಯೆ ಮಾಡೋದು, ಮಾಮೂಲಿ ಹಿಂಗ ಅಂತರಂಥದ್ದು, ಅಥವಾ ಅದರ ಆಕ್ಟಿವಿಟಿ ಕಾಲ ಬೇರೆ ತರ ಮೂವ್ಮೆಂಟ್ ಮಾಡ್ತಕ್ಕಂಥದ್ದಾಗ್ಬೋದು, ಮುಖದಲ್ಲಿ ಕೋಪನ ಎಕ್ಸ್ಪ್ರೆಸ್ ಮಾಡೋದು, ನಾಲ್ಗೆನ ಹೊರಗಡೆ ತೆಗೆದು ಅಂತ ಜೋರನೆ ಇದ್ ಮಾಡೋಂಥದ್ದು, ಮತ್ತೆ ರೋಷ ಗೊತ್ತಲ್ಲ, ನಾಯಿಗಳು ಯಾವ ರೀತಿ ರೋಷವಾಗಿ ಕಚ್ಚೋ ವಿಧಾನಕ್ಕೆ ಒಂದು ಪ್ರಚೋದನೆ ಆಗ್ತದೋ ಆ ತರದ ಮೂಮೆಂಟ್ಗಳು ಅದರ ಸ್ವಭಾವ ನಾಯಿಗಳಲ್ಲಿ ಇರ್ತದೆ. ಕಚ್ಚಿಸ್ಕೊಂಡ್ರಲ್ಲೂ ಕೂಡ ಈ ತರದ ಲಕ್ಷಣಗಳು ಸ್ಟಾರ್ಟ್ ಆಗ್ತದೆ. ಪ್ರಚೋದನೆ ಇಲ್ಲದೆ ಕೆರಳುವುದು. ಈಗ ನಾವು ಯಾವ್ದಾದ್ರು ನಾಯಿಗಳಿಗಾಗ್ಬೋದು ಅಥವಾ ಈ ನಾಯಿ ಕಚ್ಚಿರುವಂತ ವ್ಯಕ್ತಿಗಳಿಗಾಗ್ಬೋದು, ನಾವೇನು ಬೇಜಾರಾಗೋದಾದಲ್ಲಿ ಅಥವಾ ಬೈಯೋದಾಗ್ಲಿ ಅಥವಾ ದೊಣ್ಣೆ ತಗೊಂಡು ಹೊಡೆಯೋದಾಗ್ಲಿ ಮತ್ತೊಂದಾಗಿ ಏನು ಮಾಡಿರೋದೇ ಇಲ್ಲ, ಸುಮ್ಮನೆ ಒಂಚೂರು ನೋಡ್ರೆ ಸಾಕು ಕೋಪ ಜಾಸ್ತಿ ಆಗ್ತಾ ಇರ್ತದೆ.
ಜಾಸ್ತಿ ಆಗುತ್ತೆ.
ಏನು ಎತ್ತ ಹಾಗೆ ಹೀಗೆ ಅಂತ ಸ್ವಲ್ಪ ಏನಾಗ್ತಾರೆ, ಇದ್ದಕ್ಕಿದ್ದಂಗೆನೆ ರೋಷ ಮಾಡ್ಕೊಂತಕ್ಕಂಥ ರಿಯಾಕ್ಟರ್ನ ಮಾಡುವಂಥದ್ದು. ಈ ತರದ ಲಕ್ಷಣನೂ ಕೂಡ ಈ ನಾಯಿ ಕಚ್ಚಿರೋರ್ಗೆ ಆ ಒಂದು 3-4 ದಿನ ಆದ್ಮೇಲೆ ಅಥವಾ 10 ದಿನ ಆದ್ಮೇಲೆ ಒಂದಾದ್ಮೇಲೆ ಒಂದು ಲಕ್ಷಣಗಳು ಕಂಡು ಬರ್ತದೆ. ಗೊತ್ತುಗುರಿ ಇಲ್ಲದೆ ಜನ ಜಾನುವಾರು, ಈ ಏನು ಈ ಹಸು ಆಗ್ಬೋದು, ನಾಯಿ ಆಗ್ಬೋದು, ಇವು ಅಷ್ಟೇ ಇಷ್ಟು ಬಂದಂಗೆ ಓಡಾಡೋದು, ಕಚ್ಚೋದು, ಸಿಕ್ಕೋದಾದ್ರೂ ಕಚ್ಚಾಕ್ಬಿಡೋದು, ಈ ತರ ಒಂದು ರಿಯಾಕ್ಟ್ ಅನ್ನ ಮಾಡ್ತಕ್ಕಂಥದ್ದು. ಮತ್ತೆ ವಿಪರೀತ ಜೊಲ್ ಸುರಿಯೋದು.
ಆಲ್ರೆಡಿ ಹೇಳಿದ ನಾಯಿಗಳು ನಾಲ್ಗೆ ತೆಗೆದ್ಬಿಟ್ಟು ನಾಲ್ಗೆ ಮುಖಾಂತರ ಜೊಲ್ಲು ಸುರಿತಾ ಇರ್ತಕ್ಕಂಥದ್ದು, ಮಂಗ ಆಗಿರ್ಬೋದು, ನಾಯಿ ಆಗಿರ್ಬೋದು, ಬೆಕ್ಕಾಗಿರ್ಬೋದು, ಇದರಲ್ಲಿ ವಿಪರೀತವಾದಂಥ ಜೊಲ್ಲು ಬರುವಂಥದ್ದು. ಆ ಧ್ವನಿಯಲ್ಲಿನ ವ್ಯತ್ಯಾಸ ಹೇಳ್ದಲ್ಲ, ನಾರ್ಮಲ್ ಆಗಿರ್ತಕ್ಕಂಥ ನಾಯಿ ಆಗ್ಬೋದು, ಬೆಕ್ಕಾಗ್ಬೋದು, ಅಥವಾ ಬಾವಲಿ ಆಗ್ಬೋದು, ಅಥವಾ ಇನ್ನಿತರ ಬೇರೆ ಪ್ರಾಣಿಗಳಾಗ್ಬೋದು, ಮನುಷ್ಯನೇ ಆಗ್ಬೋದು. ಈ ನಾರ್ಮಲ್ ಆಗಿ ಸಾಮಾನ್ಯವಾಗಿ ಮಾತಾಡೋದಕ್ಕಿಂತ ಸ್ವಲ್ಪ ವಾಯ್ಸ್ ಬೇರೆ ತರ. ನಾಯಿ ನಾರ್ಮಲ್ ಆಗಿದ್ದಾಗ ಹೇಗಿರ್ತದೆ, ಹುಚ್ಚು ಬಂದಿದ್ರೆ ಹೇಗಿರ್ತದೆ, ಅದ್ರ ರಿಯಾಕ್ಷನ್ ನಮಗೆ ಗೊತ್ತಾಗುತ್ತೆ. ಆಕ್ಟಿಂಗ್ ಬೇರೆ ಬೇರೆ ಚೇಂಜ್ ಮಾಡ್ತಾ ಇರ್ತದೆ, ಹೌದಲ್ಲ? ಈಗ ಟಿವಿಲೆಲ್ಲ ಅಬ್ಸರ್ವ್ ಮಾಡಿದ್ದೀರಾ, ನಾನು ನಾರ್ಮಲ್ ಇದ್ದಾಗ ಕೊಯ್ ಕೊಯ್ ಅಂತ ಆರಾಮಾಗಿ ಅಂದ್ರು ಹುಚ್ಚು ಬಂದಿರೋ ನಾಯಿ ಸ್ವಲ್ಪ ರ್ಯಾಶ್ ಆಗೇ ಮಾಡ್ತದೆ, ಹೌದಲ್ವಾ? ಅದು ಕೆಲವು ಸರಿ ನೀವು ಬೀದಿಲಿ ಅಬ್ಸರ್ವ್ ಮಾಡಿರ್ಬೋದು. ಹಾಗಂತೇಳಿ ಆ ನಾಯಿಗೆ ಹೊಡೆಯಕ್ಕೆ ಹೋಗೋದು ಅಥವಾ ಇನ್ನೇನೋ ಪ್ರಚೋದನೆ ಮಾಡ್ತಕ್ಕಂಥದ್ದು, ಕಲ್ಲೆಸೆಯಕ್ಕೆ ಹೋಗೋದು, ದೊಣ್ಣೆ ಹೊಡೆಯಕ್ಕೆ ಹೋಗೋದು ಮಾಡಿದ್ರೆ ತುಂಬಾನೇ ಅಪಾಯಕಾರಿ. ಇದು ಎಚ್ಚರಿಕೆ ಇರಬೇಕು. ಸೊ ಹಾಗಾಗಿ ಈ ತರದ ಒಂದು ಲಕ್ಷಣ ನಮ್ಗೆ ಏನಾಗ್ತದೆ, ಕಂಡು ಬರ್ತದೆ. ಕೊನೆಗೆ ನಾಯಿ ಕಚ್ಚಿಸ್ಕೊಂಡವರು ಜ್ಞಾನನೇ ಇಲ್ದಾಗೆ ಕೋಮಾ, ಅಂದ್ರೆ ಈಗ ಹಾಸ್ಪಿಟಲ್ ಅಲ್ಲಿ ಕೋಮಕ್ಕೆ ಹೋಗ್ಬಿಟ್ಟ, ಕೋಮಕ್ಕೆ ಹೋಗ್ಬಿಟ್ಟ ಅಂತ ಹೇಳ್ತೀವಲ್ಲ, ಜ್ಞಾನನೇ ಇರಲ್ಲ, ಜೀವ ಇರುತ್ತೆ, ಜ್ಞಾನ ಇರಲ್ಲ, ಅಥವಾ ಅದ್ರ ಗಮನ ಅರಿವಿನೇ ಬರದೇ ರೀತಿ ವ್ಯಕ್ತಿಗಳು ಆಗ್ಬಿಡ್ತದೆ. ಹಾಗಾಗಿ ಹುಚ್ಚು ನಾಯಿ ಕಡಿತ, ಅದರ ಪರಿಣಾಮ ಮತ್ತೆ ಅದರ ಲಕ್ಷಣ ಹೇಗಿರ್ತದೆ ಅನ್ನೋದು ನಾವು ಗಮನಿಸ್ಬೋದು. ಈ ತರ ಇದ್ದಾಗ ನಾವೇನ್ ಮಾಡ್ಬೇಕು? ಬೇಗನೆ ಡಾಕ್ಟರ್ಗಳಿಗೆ ತೋರಿಸ್ಕೊಂಡು ಮುಂಜಾಗ್ರತೆಗಾಗಿ ಏನ್ ಮಾಡ್ಬೇಕು, ಚಿಕಿತ್ಸೆಯನ್ನ ಪಡಿಬೇಕು. ಅದು ಪಡೆಯೋದ್ರಿಂದ ನಾವು ಅದರ ಒಂದು ರೋಗದಿಂದ, ಬರುವಂತ ಕಾಯಿಲೆಯಿಂದ ನಾವು ಅದನ್ನ ದೂರವನ್ನ ಮಾಡ್ಕೋಬಹುದು ಅಂತಕ್ಕಂಥ ವಿಚಾರಗಳನ್ನ ಈ ಒಂದು ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆ ವತಿಯಿಂದ ಇಡೀ ರಾಜ್ಯಾದ್ಯಂತ, ದೇಶಾದ್ಯಂತ, ಜಿಲ್ಲಾದ್ಯಂತ ವಿಚಾರಗಳನ್ನ ತಿಳಿಸ್ತಾ ಇದ್ದಾರೆ. ಮಕ್ಕಳಿಗೆ ಈ ವಿಚಾರಗಳನ್ನ ಹೇಳೋದ್ರ ಮುಖಾಂತರ ನಾವು ಅವರ ಪೇರೆಂಟ್ಸ್ಗೆ ವಿಷಯನ ತಿಳಿಸ್ತಾರೆ. ಆ ಎಚ್ಚರಿಕೆ ವಿಚಾರಗಳು ಕುಟುಂಬದಲ್ಲಿ, ಊರಿನಲ್ಲಿ ಪ್ರಚಾರ ಆಗ್ತದೆ. ತುಂಬಾನೇ ಎಚ್ಚರಿಕೆಯಾಗಿ ಇರೋದಕ್ಕೆ ಸಹಾಯ ಆಗ್ತದೆ ಅಂತೇಳಿ ನಮ್ಮ ಒಂದು ಇಲಾಖೆಯಲ್ಲಿ, ಶಿಕ್ಷಣ ಇಲಾಖೆ ಇರ್ಬೋದು, ಮತ್ತೆ ಗ್ರಾಮದಲ್ಲಾಗ್ಬೋದು, ಈ ತರದ ವಿಚಾರಗಳನ್ನ, ಅರಿವುಗಳನ್ನ ಮೂಡಿಸ್ತಕ್ಕಂಥ ವಿಚಾರಗಳನ್ನ ನಮ್ಮ ಆರೋಗ್ಯ ಇಲಾಖೆ ವ್ಯಕ್ತಪಡಿಸ್ತದೆ. ಇದು ನಿಮ್ಗೆ ಎಚ್ಚರಿಕೆ ಇರಲಿ. ಹುಚ್ಚುನಾಯಿ ಕಡಿತದಿಂದ ಬರುವಂತ ರೋಗ ಯಾವುದು? ರೇಬಿಸ್. ಸೊ ಹಾಗಾಗಿ ನಾಯಿಗಳನ್ನ ಕೆಣ್ಕೋದಾಗ್ಲಿ, ಹೊಡೆಯೋದಾಗ್ಲಿ, ಅಥವಾ ಇನ್ನೇನೋ ಪ್ರೊವೋಕ್ ಮಾಡಿ ಅದನ್ನ ರೋಷ ಬರೋ ತರ ಆಗ್ಲಿ ಮಾಡೋದು ಮಾಡಬಾರ್ದು. ಓಕೆನಾ? ಸೊ ನಾಯಿಯಿಂದ ಕಚ್ಚಿಸಿಕೊಳ್ಳುವುದನ್ನು ತಪ್ಪಿಸೋದು ಹೇಗೆ? ನಾಯಿಗಳಿಗೆ, ಪ್ರಾಣಿಗಳಿಗೆ ಪ್ರಚೋದಿಸಬಾರದು, ಅಲ್ಲಿ ಹೇಳಿದೀವಿ. ನಾಯಿಗಳು ತಿನ್ನುವಾಗ, ಮಲಗಿದಾಗ ಅಥವಾ ಮರಿಗಳಿಗೆ ಹಾಲುಣಿಸುವಾಗ ಅವುಗಳಿಗೆ ತೊಂದರೆಯನ್ನ ಮಾಡಬಾರ್ದು.
ಜೊತೆಗೆ ನಾಯಿಗಳು ಬೆನ್ನಟ್ಟಿದಾಗ ಓಡದೆ ಬದಲಿಗೆ ಅಲ್ಲೇ ನಿಂತು ಸಹಾಯಕ್ಕಾಗಿ ಕೂಗಬೇಕು. ನಾಯಿ ನಿಮ್ಮ ಮೇಲೆ ಆಕ್ರಮಣ ಮಾಡಿದಾಗ ನಿಮ್ಮ ಮುಖವನ್ನು ತಿರುಗಿಸಿ ಮರೆಮಾಡಿಕೊಂಡು ಸಹಾಯಕ್ಕಾಗಿ ಕೂಗ್ಬೇಕು. ಅಥವಾ ನಾಯಿ ಬರ್ತದೆ ಅಂತ ಅದ್ರ ಮೇಲೆ ರೇಗಾಡೋದು, ಅದಕ್ಕೆ ಕಲ್ತಾನ್ ಹೊಡೆಯಕ್ಕೆ ಹೋಗ್ಬಿಡೋದು ಮಾಡಿದ್ರೆ ಅವು ಏನಾಗ್ಬಿಡ್ತದೆ, ಇನ್ನೂ ರಾಂಗ್ ಆಗ್ಬಿಟ್ಟು ಜೋರಾಗ್ಬಿಟ್ಟು ನಮ್ಗೇನೆ ತೊಂದರೆಯನ್ನ ಕೊಡ್ತವೆ ಅಂತೇಳಿ.
ಸರ್, ಇನ್ನೂ ರಾಂಗ್ ಐತೆ.
ಮಕ್ಕಳು ನಾಯಿಯೊಂದಿಗೆ ಆಟವಾಡುತ್ತಿರುವಾಗ ಹಿರಿಯರು ಗಮನಿಸುತ್ತಿರ್ಬೇಕು. ಈಗ ನಮ್ಗೆ ಕೆಲವರಿಗೆ ನಾಯಿ ಕಂಡ್ರೆ ತುಂಬಾ ಪ್ರೀತಿ. ನಾಯಿಗೆ ಮುದ್ದು ಮಾಡಕ್ ಹೋಗೋದು, ಪಪ್ಪಿ ಕೊಡಕ್ ಹೋಗೋದು, ಆಟ ಆಡ್ಸಕ್ ಹೋಗೋದು, ಕೆರೆಯಕ್ ಹೋಗೋದು, ಸವರಕ್ ಹೋಗೋದು, ಎಲ್ಲ ಮಾಡಕ್ ಹೋಗ್ತೀರಾ. ಏನಾದ್ರೂ ಸ್ವಲ್ಪ ವ್ಯತ್ಯಾಸ ಆದ್ರೆ ಆಟೋಮೆಟಿಕ್ ಆಗಿ ಏನ್ ಮಾಡ್ತದೆ ಅದು?
ಕಚ್ತದೆ.
ಕಚ್ಬಿಡುತ್ತೆ. ಸೊ ಅದರಿಂದ ನಮ್ಗೆ ಏನಾಗುತ್ತೆ, ರೇಬಿಸ್ ರೋಗ ಬರುವಂತ ಚಾನ್ಸಸ್ ಜಾಸ್ತಿ ಇರ್ತದಂತೆ. ಅಸಹಜವಾಗಿ ವರ್ತಿಸಿದರೆ ತಕ್ಷಣ ಪಶು ವೈದ್ಯರ ಗಮನಕ್ಕೆ ತರಬೇಕು. ಅಂದ್ರೆ ಏನಾದ್ರೂ ಆ ನಾಯಿ ಬೇರೆ ಬೇರೆ ತರ ರಿಯಾಕ್ಟ್ ಮಾಡ್ತಾ ಇದೆ ಅಂತ ಅಂದ್ರೆ, ಈಗ ನಾಯಿ ನಮಗ್ ಕಚ್ಚೋದು ಅಲ್ದೇನೆ ನಾಯಿನೇ ಬೇರೆ ಬೇರೆ ತರ ರಿಯಾಕ್ಟ್ ಮಾಡ್ತಾ ಇದೆ ಅಂದ್ರೆ ನಾಯಿನ ಪಶು ವೈದ್ಯಾಧಿಕಾರಿಗಳಿಗೆ, ಈಗ ನಮ್ಮೂರಲ್ಲೇ ಪಶು ವೈದ್ಯ ಹಾಸ್ಪಿಟಲ್ ಇದೆ, ನಮ್ಮ ಊರಿನ ಡಾಕ್ಟರ್ ಇಲ್ಲೇ ಇದ್ದಾರೆ, ಆನಂದ್ ಗೌಡ್ರು ಸರ್. ಸೊ ಈ ನಮ್ಮ ಮನೆ ನಾಯಿ, ನಮ್ಮ ಮನೆ ಬೆಕ್ಕು.
ದಯವಿಟ್ಟು ಈ ದಿನ ರೇಬೀಸ್ ರೋಗದ ಬಗ್ಗೆ ನಾವು ಅರಿವು ಮೂಡಿಸೋಕ್ಕೋಸ್ಕರ ನಮ್ಮ ಮುಖ್ಯೋಪಾಧ್ಯಾಯರನ್ನ ಬಂದು ಕೇಳಿಕೊಂಡಾಗ ಸಂತೋಷದಿಂದ ಒಪ್ಪಿ ಈ ಸಭೆಗೆ ಆಗಮಿಸಿ ನಮಗೆ ಅನುಮತಿ ಕೊಟ್ಟರು. ಆದ್ದರಿಂದ ಮಕ್ಕಳೇ, ನೀವೆಲ್ಲ ಏನು ಅಂದರೆ ಇದು ರೇಬೀಸ್ ರೋಗ. ರೇಬೀಸ್ ಅಂದರೆ ಹುಚ್ಚುನಾಯಿ ರೋಗ ಅಂತ. ನಾಯಿ ಕಡಿದ್ರೆ ಚಿಕಿತ್ಸೆನೇ ಇಲ್ಲ, ಹುಚ್ಚುನಾಯಿ ಕಡಿದ್ರೆ ಚಿಕಿತ್ಸೆ ಇಲ್ಲ, ಮಾರಣಾಂತಿಕ ರೋಗ ಇದು. ಅದರಿಂದಾಗಿ ವ್ಯಾಕ್ಸಿನ್ ಹಾಕ್ಸೋದೇ ಮೊದಲಾಗಿ ಇದಕ್ಕೆ ಚಿಕಿತ್ಸೆ. ಅಂದರೆ ನಿಮ್ಮ ಮನೆಗಳಲ್ಲಿ ನಾಯಿ ಏನಾದ್ರು ಸಾಕಿದರೆ ಮೊದಲೇ ವ್ಯಾಕ್ಸಿನ್ ಮಾಡಿಸ್ಕೋಬೇಕು. Rabies vaccine, anti rabies vaccine ಅಂತ ಮಾಡ್ತೀವಿ. ವರ್ಷಕ್ಕೆ ಒಂದ್ಸಾರಿ, ಇವಾಗ ಒಂದ್ಸಾರಿ ಹಾಕ್ಸಿದ್ರೆ 25 ದಿನಕ್ಕೆ ಇನ್ನೊಂದು ಸಾರಿ ಹಾಕ್ಸಿ ಮತ್ತೆ ವರ್ಷ ವರ್ಷಕ್ಕೆ ವ್ಯಾಕ್ಸಿನ್ ಮಾಡಿಸ್ಬೇಕು ನೀವು. ಅದರಿಂದ ತಾವುಗಳೆಲ್ಲ ಈಗಾಗಲೇ ನಮ್ಮ ಮುಖ್ಯೋಪಾಧ್ಯಾಯರು ತಮಗೆ ಹೆಚ್ಚಿನ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ನಾನು ಇನ್ನೇನು ಹೆಚ್ಚು ಮಾತಾಡೋದೇನಿಲ್ಲ. ದಯವಿಟ್ಟು ವಿದ್ಯಾರ್ಥಿಗಳೆಲ್ಲ ದಯವಿಟ್ಟು ತಮ್ಮ ತಮ್ಮ ಮನೆಗೆ ಈ ಪಾಂಪ್ಲೆಟ್ ತೊಗೊಂಡೋಗಿ ತೋರಿಸಿ, ನಿಮ್ಮ ಪೇರೆಂಟ್ಸ್ಗಳಿಗೆಲ್ಲ ವಿಚಾರ ಮುಟ್ಟಿಸಿ, ನಿಮ್ಮ ಮನೆಗಳಲ್ಲಿ ನಾಯಿಗಳಿದ್ದರೆ ದಯವಿಟ್ಟು ಎಲ್ಲರೂ ರೇಬಿಸ್ ವ್ಯಾಕ್ಸಿನ್ ಮಾಡಿಸ್ಕೋಬೇಕು ಅಂತ ಹೇಳಿ ನನ್ನ ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ.